ಹಲೋ ಗೈಸ್, ನಾವಿವಾಗ ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಕೇರಳ ಗುರುವಾಯೂರಂ ಅಲ್ಲಿದ್ದೀವಿ. ರೂಮೆಲ್ಲ ಬುಕ್ ಮಾಡಿ ರೂಮ್ ಒಳಗೆ ಬಂದ್ವಿ. ಬಂದು ಇವಾಗ ಡೆಕೋರೇಷನ್ ರೆಡಿ ಮಾಡ್ತಾ ಇದ್ವಿ. ಬಟ್ ಫುಲ್ ಡೆಕೋರೇಷನ್ ಏನು ಮಾಡಲ್ಲ, ಹ್ಯಾಪಿ ಬರ್ತಡೇ ಅಂತ ಇದೆ ಅಲ್ವಾ, ಸೊ ಅದೆಲ್ಲ ಮಾತ್ರ ರೆಡಿ ಮಾಡ್ತೀವಿ. ಮತ್ತು ಬೆಲೂನ್ ಗಿಲೂನ್ ಏನಾದರೂ ರೆಡಿ ಮಾಡಬೇಕಂತ ಹೇಳಿದ್ರೆ, ಬೆಲೂನ್ ಡೆಕೋರೇಷನ್ ಮಾಡಬೇಕಂತ ಹೇಳಿದ್ರೆ ನನ್ನ ಮಗ ನಿದ್ರೆ ಮಾಡಿದ ಮೇಲೇ ಡೆಕೋರೇಷನ್ ಮಾಡೋದು. ಸೊ ನಾನು ಒಬ್ಬಳೇ ಏನೋ ಡೆಕೋರೇಷನ್ ಏನು ಮಾಡ್ತಾಯಿಲ್ಲಪ್ಪ. ನೋಡಿ, ನಮ್ಮ ಹಸ್ಬೆಂಡ್ ಅಕ್ಕನ ಮಗಳು ಸಹ ಹೆಲ್ಪಿಂಗ್ ಇದ್ದಾಳೆ. ಹಾಗೇನೆ ಫೈನಲಿ ನಮ್ಮದು ಹ್ಯಾಪಿ ಬರ್ತಡೇದು ಎಲ್ಲ ಡೆಕೋರೇಷನ್ ಎಲ್ಲ ರೆಡಿ ಆಯಿತು. ಸೊ ಮತ್ತು ಏನಪ್ಪ ಅಂತ ಹೇಳಿದ್ರೆ ನೋಡಿ, ನನ್ನ ಮೇಕಪ್ ಬಾಕ್ಸ್ ಮತ್ತು ಮೊಬೈಲ್ನೆಲ್ಲ ನನ್ನ ಹಸ್ಬೆಂಡ್ ಅಕ್ಕನ ಮಗಳು ಎತ್ಕೊಂಡಿದ್ದಾಳೆ ಆಯಿತಾ. ಸೊ ಅದನ್ನು ನನ್ನ ಮಗ ನೋಡಿಬಿಟ್ಟು ಇದೆಲ್ಲ ನನ್ನ ಮಮ್ಮಿದು ಅಂತ ತಿಳ್ಕೊಂಡು ಅವಳಿಗೆ ಹೊಡಿಲಿಕ್ಕೆ ಹೋಗೋದು, ಬೈಯೋದು, ಡುಡು ಡುಡು ಡಿಡಿ ಡಿಡಿ ಅಂತ ಹೇಳ್ಕೊಂಡು ಅವ್ನ ಭಾಷೆಯಲ್ಲೇ ಏನೇನೋ ಬೈತಾವನೆ ಅವಳಿಗೆ. ಸೊ ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ನೋಡಿ ಗಾಯ್ಸ್, ಫಸ್ಟ್ ಕೇಕ್ ಇಲ್ಲೊಂದು ನಾವು ಕೇಕ್ ಕಟ್ ಮಾಡಿದ್ವಿ. ನಮ್ಮ ಹಸ್ಬೆಂಡ್ದು ಎರಡನೇ ಅಕ್ಕಂದು ಮನೇಲಿ ಒಂದು ಸಣ್ಣ ಕೇಕ್ ಕಟ್ ಮಾಡಿದ್ವಿ. ಸೊ ಅದ್ರದ್ದು ಒಂದು ವ್ಲಾಗ್ ಆಯಿತಾ ಇದು. ಸೊ ಇದು ಅಪ್ಲೋಡ್ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು, ಓಕೆ ಪರವಾಗಿಲ್ಲ. ಸೊ ನೋಡಿ, ಇದು ಫಸ್ಟ್ ಕೇಕ್ ಮತ್ತು ಸೆಕೆಂಡ್ ಆ್ಯಂಡ್ ಥರ್ಡ್. ಇವಾಗ ನಾವಿಲ್ಲಿ ಗುರುವಾಯೂರ ಈಗ ರೂಮ್ ಮಾಡಿದ್ವಿ ಅಲ್ಲ, ಸೊ ಅಲ್ಲಿ ಕೇಕ್ ಕಟ್ ಮಾಡಲಿಕ್ಕಿದೆ. ಸೊ ನೀವು ನೋಡ್ಬೋದು ಬೇಕಾದರೆ, ಓಕೆ, ಬೇಕಾದ್ರೆಲ್ಲ ಹೋಗಿ ನೋಡಿ. ಓಕೆ ನೋಡಿ, ನನ್ನ ಮಗನ ಫಸ್ಟ್ ಕೇಕ್ ಕಟ್ಟಿಂಗ್ ಇದು. ಹಾಗೆಯೇ ನಾವೆಲ್ಲರೂ ಇದ್ದೀವಿ <clears throat> family ಜೊತೇಲಿ. ಸೊ ನಮ್ಮ ಅಕ್ಕ ಭಾವನೆಲ್ಲ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಪಾಪ ನನ್ನ ಮಗನ ಫಸ್ಟ್ ಬರ್ತಡೇಗೆ ಬರೋಕ್ಕಾಗಿಲ್ಲ ಅವರಿಗೆ. ಬರೋಕ್ಕಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ತಂದೆಗೆ ಹುಷಾರಿಲ್ಲದಿರೋ ಕಾರಣ ಪಾಪ ಅವರಿಗೆ ಬರಲಿಕ್ಕಾಗಿಲ್ಲ. ಸೊ ತಂದೆನ ನೋಡ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಅವರಿಗೆ ಬರಲಿಕ್ಕೆ ಆಗಿಲ್ಲ. ನಮ್ಮ ತಂದೆನ ನಮ್ಮ ಮನೆಗೆ ಕರ್ಕೊಬಂದು ಬಿಡಬೇಕಾದ್ರೆ ನಮ್ಮ ಅಕ್ಕ ಭಾವ ಎಲ್ಲ ಬರ್ತಾರೆ. ಸೊ ಈಗ ತಂದೆಗೆ ಹುಷಾರಿಲ್ಲದೆ ಇರೋ ಕಾರಣ ನಮ್ಮ ಅಕ್ಕ ಭಾವ ಬರಲಿಕ್ಕೆ ಬಂದಿಲ್ಲ. ಸೊ ಹಾಗೆಯೇ ಫೈನಲಿ ಕೇಕ್ ಕಟ್ಟಿಂಗೆಲ್ಲ ಆಯಿತು. ಹಾಗೆಯೇ ಎಲ್ಲರೂ ಕೇಕೆಲ್ಲ ತಿನ್ಕೊಂಡು ಮಾತಾಡ್ಕೊಂಡೆಲ್ಲ ಇದ್ದೀವಿ. ಸೊ ಈಗ ಕೇಕೆಲ್ಲ ಕಟ್ ಮಾಡಿ ಎಲ್ಲರಿಗೂ ಒಂದೊಂದು ಪೀಸ್ ಕೊಡಬೇಕು. ಸೊ ತುಂಬ ದೊಡ್ಡ ಕೇಕ್ ಅನ್ನಲ್ಲ, ನಾವಿಷ್ಟೇ ಜನರು ಇರೋದಲ್ವ, ಸೊ ಹಾಗಾಗಿ ಒಂದು ಅರ್ಧ ಕೆ ಜಿದೇನೋ ಕೇಕ್ ಆಯಿತಾ. ಸೊ ಅದನ್ನೇ ಕಟ್ ಮಾಡ್ತಾಯಿದ್ವಿ. ಮತ್ತು ಗುರುವಾಯೂರದಲ್ಲಿ ಮಾತ್ರ 1.5 ಕೆ ಜಿದು ಕೇಕ್ ಇಲ್ಲಿ ಕಟ್ ಮಾಡಲಿಕ್ಕಿದೆ. ಸೊ ಇಲ್ಲಿ ಮನೇಲೇ ನಾವು ಸಿಂಪಲಾಗಿ ಒಂದು ಸಣ್ಣ ಕೇಕ್ ಕಟ್ ಮಾಡ್ತಾಯಿದ್ವಿ ಫ್ಯಾಮ್ಲಿ ಜೊತೆಯಲ್ಲಿ. ಸೊ ಓಕೆ ಗೈಸ್, ಹಾಗೆಯೇ ನೀವು ನೋಡ್ತಾ ಇದ್ದೀರಲ್ವಾ, ಸೊ ನಮ್ಮ ಫಸ್ಟ್ ಮಗನ ಬರ್ತಡೇ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಸೊ ಇದೆಲ್ಲ ಒಂದು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡೋದು ಯಾಕೆ ಅಂತ ಹೇಳಿದ್ರೆ, ಸೊ ಇದೆಲ್ಲ ನಮ್ಮ ಮಗ ದೊಡ್ಡವನಾದ್ಮೇಲೆ ಒಂದು ನೆನಪಿಗೆ ಇರುತ್ತಲ್ವ ಈ ವ್ಲಾಗೆಲ್ಲ. ಸೊ ಅವನು ನೋಡ್ಬೋದು, ನಾನು ಫಸ್ಟ್ ಬರ್ತಡೇಗೆ ನಮ್ಮ ಮಮ್ಮಿ ಪಪ್ಪಲ್ಲಿ ಇಷ್ಟೆಲ್ಲ ಕೇಕ್ ಕಟ್ ಮಾಡಿದರೆ, ಇಷ್ಟೆಲ್ಲ ಸೆಲೆಬ್ರೇಷನ್ ಮಾಡಿದ್ದಾರೆ ಅಂತ ಅವನಿಗೂ ಗೊತ್ತಾಗಬೇಕಲ್ವಾ. ಸೊ ಹಾಗಾಗಿ ಮತ್ತೆ ಏನು ಗೊತ್ತಾ ಗೈಸ್, ನಮ್ಮದು ಡೆಕೋರೇಷನ್ ಎಲ್ಲ ಮುಗಿದ್ಮೇಲೆ ನಮ್ಮ ಹಸ್ಬೆಂಡ್ ಅಕ್ಕನ ಮಗಳು ಇನ್ನೊಬ್ಳಿದ್ದಾಳೆ, ಅವಳು ನರ್ಸ್, ಅವಳಿಗೆ ಇವತ್ತು ನೈಟ್ ಡ್ಯೂಟಿ. ಸೊ ಹಾಗಾಗಿ ಅವಳನ್ನ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಸೊ ನಾವೆಲ್ಲರೂ ಒಂದು ಫ್ಯಾಮ್ಲಿ ಎಲ್ಲರೂ ಒಟ್ಟಿಗೆ ಇರಬೇಕಾದ್ರೆ ಅವಳು ಹೇಳ್ತಾ ಇದ್ಲು, ನೀವೆಲ್ಲರೂ ಫ್ಯಾಮ್ಲಿ ಒಟ್ಟಿಗೆ ಇರಬೇಕಾದ್ರೆ ನಿಮ್ಮನ್ನ ನೋಡಬೇಕು ಅಂತ ಅನಿಸ್ತಾ ಇದೆ, ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಹೋಗ್ತಾ ಇದ್ವಿ. ನಾಳೆ ನಾನು